ಭಕ್ತವೃಂದವೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನೀವೆಲ್ಲ ಎಷ್ಟು ಅದ್ಭುತವಾದ ಜಾತ್ರೆ ಇಲ್ಲಿ ನಡೆದದಂತಂದ್ರ, ನಾವು ವಿಶೇಷವಾಗಿ ಎಲ್ಲ ಕಡೆ ಜನಗಳ ಜಾತ್ರೆ ನೋಡ್ತಿದ್ದೆ. ಈ ಕರ್ನಾಟಕದೊಳಗೆ ಜನಗಳಕ್ಕಿಂತ ದನಗಳ ಜಾತ್ರೆ ನೋಡ್ಬೇಕಾಗಿತ್ತಂದ್ರೆ ಅದು ಐಗಳಿ ಗ್ರಾಮಕ್ಕೆ ಬರ್ಬೇಕು. ಎಷ್ಟು ದನಗಳು ನಾನು ನೋಡಿ ಆಶ್ಚರ್ಯ ಅದೇ. ಇಲ್ಲಿ ನಿನ್ನೆ ಇವತ್ತ ಮೊನ್ನೆ ಇಲ್ಲಿ ದನಗಳ ಜಾತ್ರೆ ಬಹಳ ಅದ್ಭುತವಾಗಿ ನಡೀತು. ಮತ್ತು ಕೃಷಿ ಮೇಳ ಕೂಡ ಈ ಜಾತ್ರೆ ಮುಖಾಂತರ ನಡೀತು. ನಮ್ಮ ರೈತರಿಗೋಸ್ಕರ ಇಲ್ಲಿ ಕೃಷಿ ಮೇಳ ನಡೀತು. ಬಹಳ ಖುಷಿಯಾದ ವಿಚಾರ. ಯಾಕಂದ್ರೆ ಇವತ್ತಿನ ದಿವಸ ರೈತನಿಗೆ ಕಿಮ್ಮತ್ತಿಲ್ಲಾರ್ದಂಗ ಆಗ್ಬಿಟ್ಟದ. ಯಾಕಂದ್ರೆ ರೈತರಂದ್ರೆ ಒಂದು ತರ ನೋಡುವಂತ ಜನಾಂಗ ಹುಟ್ಟುಬಿಟ್ಟದ. ಯಾಕ ಇಲ್ಲಿ ಕುಂತಿರ್ತಕ್ಕಂಥ ತಾಯಂದರು ತಮ್ಮ ಮಕ್ಕಳಿಗೆ ಏನಾದ್ರು ಹೆಣ್ಣು ನೋಡಾಕತ್ತಿದ್ರಂದ್ರ ರೈತರ ಮಕ್ಕಳಿಗೆ ಹೆಣ್ಣು ಕೊಡೋರ ಬಹಳ ಜನ ಕಡಿಮೆ ಆಗ್ಯಾರ ಇವತ್ತು, ಹೌದಿಲ್ಲ? ರೈತರಿಗೆ ಹೆಣ್ಣು ಕೊಡೋರ ಭಾಳ ಜನ ಕಡಿಮೆ ಆಗ್ಯಾರ. ಬರೇ ಗೌರ್ಮೆಂಟ್ ನೌಕರಿ ಅಂತಾರ. ನೀವು ಒಂದ್ ನೆನಪಿಟ್ಕೋರಿ, ಇಲ್ಲೆಲ್ಲ ಕುಂತಿರಲ್ಲ, ಈಗ ಯಾರಿಗೆ ಒಬ್ಬ ರೈತನಿಗೆ ಯಾರಿಗೆ 1 ಎಕರೆಯೋ 10 ಎಕರೆ ಯಾರೋ ಒಬ್ಬ ರೈತರಿಗಿರಲ್ಯಾಕ ಇನ್ನೂ ಒಂದು 10 ವರ್ಷ ಬಿಟ್ರ ಅವರು ಯಾವ ಲೆವೆಲಿಗೆ ಬೆಳಿತಾರಂದ್ರ ಕೇವಲ 1 ಎಕರೆ ಇದ್ದ ರೈತರ ಮುಂದೊಂದು ದಿನ 10 ವರ್ಷ ಬಿಟ್ರ ಹೆಲಿಕಾಪ್ಟರ್ದೊಳಗೆ ಅಡ್ಡಾಡುವಟ್ಟು ಮಟ್ಟಿಗೆ ಬೆಳಿತಾನಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಈ ಆಧುನಿಕ ಜಗತ್ತಿನೊಳಗೆ ಈಗ ಏನೇನೋ ಕೊಡೋರು ಭಾಳ ಜನ ಆಗ್ಯಾರ. ಏನು ಈ ಸದ್ಯದೊಳಗ 4G ಕೊಡಾಕತ್ತಾರ, ಮುಂದ್ ಬಿಟ್ರ 5G ಕೊಡೋರು ಭಾಳ ಜನ ಅದಾರ, 5Gನೂ ನಡ್ದದ ಈಗ. ಮುಂದ್ ಬಿಟ್ರ 10G ಕೊಡೋರು ಅದಾರ. ಇಷ್ಟ ತಲೆ ಒಳಗೆ ಇಟ್ಕೋರಿ, 4G ಕೊಡೋರು ಭಾಳ ಜನ ಅದಾರ, 5G ಕೊಡೋರು ಅದಾರ, ಮುಂದ್ ಬಿಟ್ರ 10G ಕೊಡೋರು ಭಾಳ ಜನ ಅದಾರ. ಆದ್ರ ನಮ್ಮ ಹೊಟ್ಟೆಗೆ ಗಂಜಿ ಕೊಡೋರು ಯಾರತ್ತಂದ್ರ ಅದು ಒಬ್ಬ ರೈತ ಮಾತ್ರ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅಂತ ರೈತನಿಗೆ ಕಿಮ್ಮತ್ ಕೊಡೋರು. ಮೊನ್ನೆ ಒಂದು ಪೇಪರ್ದೊಳಗೆ ಬಂದಿತ್ತು, ಇಲ್ಲೇ ಮುದೋಳ ಹತ್ರ ಪೇಪರ್ನೊಳಗೆ ಏನು ಬರ್ದಿತ್ತಂದ್ರ 12 ವರ್ಷವ ರೈತನ ಮಗ ಹೆಣ್ಣು ಹುಡಿ ಕುಡಿ ಕುಡಿಕ್ ಸಾಕಾಗಿ ಹೆಣ್ಣು ಸಿಗ್ಲಾರ ಕುರ್ಲ್ ಹಾಕೊಂಡು ತೀರ್ಕೊಂಡಿದ್ನಂತವ. ಅದಕ್ಕಿಂತ ಪರಿಸ್ಥಿತಿಗಳು ಇವತ್ತಿನ ದಿವಸ ನಿರ್ಮಾಣ ಆಗ್ಯಾವ. ಅದಕ್ಕಂತ ರೈತರಿಗೋಸ್ಕರ ಇಲ್ಲಿ ಕೃಷಿ ಮೇಳ ನಡೀತು. ಈ ಜಾತ್ರೆ ಅಂದ್ರ ಬರೇ ತೇರ್ ಎಳೆದು ಬಿಡೋದು ಅಷ್ಟ ಅಲ್ಲಿ. ಇಲ್ಲಿ ಶಿವಾನುಭವ ಗೋಷ್ಠಿ ಎಷ್ಟು ಅದ್ಭುತವಾದ ನೋಡ್ರಿ. ಸ್ವರ್ಗನ ಇಲ್ಲೇ ನಿರ್ಮಾಣ ಆಗಿದೆ ಅನ್ಸೈತಿ. ನಾವೆಲ್ಲ ಹಳ್ಳಿಯಿಂದ ದಿಲ್ಲಿಗೆ ಹೋಗೋರು ಭಾಳ ಜನ ಇರ್ತಾರ, ಆದ್ರ ದಿಲ್ಲಿಯನ್ನೇ ಹಳ್ಳಿಗೆ ತರೋರು ಭಾಳ ಜನ ಕಡಿಮೆ ಇರ್ತಾರ. ಸತ್ತ ಮೇಲೆ ಎಲ್ಲಿ ಹೋಗುದೇವ? ಯವ್ವ ಎಲ್ಲಿ ಹೋಗುದು ಸತ್ತ ಮೇಲೆ? ಯಾರು ಹೇಳವಲ್ರಲ್ಲ, ಯಾರು ಹೋಗೋರ ಇಲ್ಲ ಏನಿಲ್ಲ. ಹಾ, ನಾ ಇಟ್ಟು ಜಿಗದ್ ಮಾತಾಡಕತ್ತ, ನಾನು ಹೋಗೋಣ. ಇಲ್ಲಿ ಕುಂತವ್ರು ಎಲ್ಲರೂ ಹೋಗೋದ. ಯಾರ ಹಣೆ ಬರ್ದೊಳಗೆ ಯಾವ ಟೈಮ್ದೊಳಗೆ ಏನು ಬರ್ದೈತೆ ಅದು ಆಗಬೇಕು. ಎಲ್ಲರೂ ಒಂದಲ್ಲ ಒಂದಿನ ದಿನ ಅದು ಎಲ್ಲರೂ ಹೋಗಬೇಕು. ಎಲ್ಲಿ ಹೋಗೋದೇವ ಸತ್ತ ಮೇಲೆ? ಸುಡಗಾಡ.
ಮಣ್ಣಾಗ. ಈ ಕಡೆ ಒಬ್ಬರು ಸ್ವರ್ಗ ಅಂತಾರ, ನರಕ ಅಂತಾರ, ಮಣ್ಣಾಗ ಅಂತಾರ, ಸ್ಮಶಾನ ಅಂತಾರ. ನೀವೇನು ಸ್ವರ್ಗ ನರಕ ಎಲ್ಲರೂ ಏನು ಹೇಳಾಕತ್ತಿರಲ್ಲ, ಯಾರ ನಿಮ್ಗೆ ಸತ್ತೋರು ಸ್ವರ್ಗ ಹೋಗ್ಮಟ್ಟಿನಿ ನರಕ ಹೋಗ್ಮಟ್ಟಿನಿ ಅಂತ ಯಾರ ನಿಮ್ಗೆ ಏನ್ರ ಲೆಟರ್ ಕಳಿಸ್ಯಾರ I reached ಇನ್ ಸ್ವರ್ಗ ಅಂತ ಕಳಿಸ್ಯಾರ? ಇಲ್ಲ. ಈ ಲೆಟರ್ ಕಾಲ್ ಓದ್ಬಿಡ್ರಿ. ಈಗ ಆಧುನಿಕ ಕಾಲಕ್ಕೆ ಬಂದ್ರೆ ವಾಟ್ಸಪ್ ಮೆಸೇಜ್ ಮಾಡ್ಯಾರ ಏನು ಮತ್ತೆ? ಹಾ, ಇಲ್ಲ. ನೀವು ಇಷ್ಟ ಅರ್ಥ ಮಾಡ್ಕೋರಿ. ಮರಣದಿ ಮುಂದೇನು ಪ್ರೇತವೋ ಭೂತವೋ, ಮರಳಿ ಬಂದವರಿಲ್ಲ, ವರದಿ ತಂದವರಿಲ್ಲ. ಇಷ್ಟ ಅರ್ಥ ಮಾಡ್ಕೋರಿ. ನಾವು ಸತ್ತ ಮೇಲೆ ಯಾವ ನರಕಕ್ಕೋ ಇಲ್ಲೋ ಗೊತ್ತಿಲ್ಲ, ಯಾವ ಸ್ವರ್ಗಕ್ಕೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ನಿಜವಾದ ಸ್ವರ್ಗ ಇವತ್ತೇ ಎಲ್ಲಿ ನಿರ್ಮಾಣ ಆಗೈತೆ ಅಂದ್ರ ಈ ಐಗಳಿ ಕ್ರಾಸ್ದೊಳಗೆ ನಿಜವಾದ ಸ್ವರ್ಗ ನಿರ್ಮಾಣ ಆಗೈತೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಿಜವಾದ ಸ್ವರ್ಗ ಇದು. ನಾವೆಲ್ಲೆಲ್ಲಿ ಹೋದ್ರೆ ಏನೇನೋ ಕಳ್ಕೊತೇವೆ. ಮದ್ವಿಗೆ ಹೋದ್ರ ಮಕ್ಕಳು ಕಳ್ಕೋರು ಭಾಳ ಜನ ಅದಾರ. ಮದ್ವಿ ಸಡಗರ್ ನೋಡ್ಬೇಕು, ಅವ್ರು ಏನು ಬಂದಾರ, ಆ ಬೀಗರು ಬಂದಾರೋ ಬೀಜ್ರು ಬಂದಾರೋ, ಅವ್ರು ಯಾವ ಸೀರೆ ಹಾಕೊಂಡ್ ಬಂದಾರ, ಅವ್ರು ಯಾವ ಬಂಗಾರ ಹಾಕೊಂಡ್ ಬಂದಾರ. ಈ ಮದ್ವಿ ಸಡಗರದೊಳಗ ಮಕ್ಕಳು ಕಳ್ಕೋರು ಭಾಳ ಜನ ಅದಾರ. ಇನ್ನೆಲ್ಲೋ ಸಂತಿಗಳಿಗೆ ಹೋದ್ರ ರೊಕ್ಕ ಕಳ್ಕೋರು ಭಾಳ ಜನ ಅದಾರ. ಇನ್ನೆಲ್ಲೋ ಜಾತ್ರೆಗಳಿಗೆ ಹೋದ್ರ ತಮ್ಮನ್ ತಾವ ಕಳ್ಕೋರು ಭಾಳ ಜನ ಅದಾರ. ಆದ್ರೆ ಇಂಥ ಶಿವಾನುಭವ ಗೋಷ್ಠಿ ಒಳಗ ನಾವೇನ್ ಕಳ್ಕೋದ್ರಿ ಅಂತ ನೀವೆಲ್ಲರೂ ಕೂಡ ಪ್ರಶ್ನೆ ಮಾಡಿದ್ರ ಇಲ್ಲಿ ಬಂದು ನೀವೇನೂ ಕಳ್ಕೋದಿಲ್ಲ. ಇಲ್ಲಿ ಬಂದು ಇಲ್ಲಿ ಮಹಾತ್ಮರ ದರ್ಶನವನ್ನು ಪಡೆದುಕೊಂಡು ಇಲ್ಲಿ ನಿಮ್ಮನ್ನು ನೀವು ತಿಳ್ಕೊಳ್ಳೋದು ತೊಳ್ಕೊಳ್ಳೋದು ಅಷ್ಟೇ ಈ ಕಾರ್ಯಕ್ರಮ ಮುಖಾಂತರ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೋದು. ಇಲ್ಲಿ ನಿಮ್ಮನ್ನು ನೀವು ತಿಳ್ಕೊಳ್ಳೋದು ಅಷ್ಟ. ಏನು ತಿಳ್ಕೊಳ್ದಂದ್ರ ನಿನ್ನನ್ನು ನೀ ತಿಳ್ಕೊಳ್ಳೋದು. ನಾ ಎದಕ್ಕೆ ಇಲ್ಲಿ ಬಂದೀನಿ? ತಾಯಿ ಗರ್ಭದಿಂದ ಈ ಭೂಮಿಗೆ ಬಂದೀನಿ, ಮತ್ತು ಭೂಗರ್ಭಕ್ಕೆ ಮುಂದೊಂದು ದಿನ ಹೋಗ್ತೇನೆ. ಈ ಸತ್ಯವನ್ನು ನಾವೆಲ್ಲರೂ ಕೂಡ ತಿಳ್ಕೊಬೇಕು. ಅದನ್ನೆಲ್ಲ ಬಿಟ್ಟು ನಾವು ಹೆಂಗೆ ಬದುಕಾಕತ್ತೇವ ಅಂತಂದ್ರೆ ಬರೇ ನಂದು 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 ಅಂತ ಬಡ್ದ್ಯಾಡ ಸಾಯಕತ್ತು ಬಿಟ್ಟು. ಯಾ ಅಧಿಕಾರ ಶಾಶ್ವತ, ಬಂಗಾರ ಶಾಶ್ವತ, ಮನಿ ಮ್ಯಾಗ ಮನಿ ಕಟ್ಟಿದ ಮನಿ ಶಾಶ್ವತ, ದೊಡ್ಡ ಕಾರ್ ಶಾಶ್ವತ ಅಂತ ನಾವೆಲ್ಲರೂ ಆ ಭ್ರಮೆ ಒಳಗೆ ನಾವು ಇವತ್ತಿನ ದಿವಸ ಬದುಕಾಕತ್ತೆ. ಸ್ವಲ್ಪ ನೋಡ್ಬೇಕು, ಏನ್ರ ಸ್ವಲ್ಪ ಜಾಗ ಹಿಡ್ದಂತ ಸಾಕು, ಅವ್ನು ಹಿಡಿಯೋರ ಯಾರು ಇರಂಗಿಲ್ಲ. ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು, ಸೊಕ್ಕ ಜಾಸ್ತ. ಇಷ್ಟ ಅರ್ಥ ಮಾಡ್ಕೊರಿಯವ. ಭಾಳ ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು ಅಂತಾರಲ್ಲ, ಅವ್ರಿಗೆ ಒಂದ ಉತ್ತರ ಹೇಳ್ಬೇಕು ನೀವು. ಏನು ಉತ್ತರ ಹೇಳ್ಬೇಕತ್ತಣ್ಣ? ನನ್ನ ಮುಂದೆ ಯಾರು ಅಂದವ್ರ ಮುಂದೆ 3 ಗುಂಡ್ಲೆ 6 ಅಂದ್ಬೇಕು. ಅರ್ಥ ಆಯ್ತಾವ? ನನ್ನ ಮುಂದೆ ಯಾರು ನಿಮ್ಮ ಬಾಯಾಗ ಬರ್ಬೇಕದು, ಅದು ನಿಮಗೂ ಸತ್ಯ ಅರ್ಥ ಆಗ್ಬೇಕು. ನನ್ನ ಮುಂದೆ ಯಾರು 3 ಗುಂಡ್ಲೆ 6. 3 ಗುಂಡ್ಲೆ 6 ಅಂದ್ರೆ ಏನಂತಂದ್ರ, ನೀ ಎಟ್ಟ ಸೊಕ್ಕನಿಂದ ಎಂತ ಬಂಗಾರ ತಗೋ, ಬೆಳ್ಳಿ ತಗೋ, ದೊಡ್ಡ ಕೋಟಿಗಟ್ಲೆ ಆಸ್ತಿ ಗಳಸ, ಆದ್ರ ಒಂದಲ್ಲ ಒಂದು ದಿನ ನಿನ್ನ ಎಷ್ಟು ಜಾಗದಾಗ ಅಗಿತಾರಂತಂದ್ರ 3/6 ಅಷ್ಟ ಜಾಗದಾಗ ನಿನ್ನ ಅಗಿತಾರ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕ. ಎಟ್ಟು ಗಳಿಸಿದ್ರು ಕೂಡ ನಮ್ನ ಅಗಿದೆ ಎಷ್ಟಂದ್ರ 3/6. ಅಷ್ಟು ಸತ್ಯ ಗೊತ್ತಿದ್ರು ಕೂಡ ನಾವು ನಂದು ನಂದು ಅಂತ ಬಡದಾಡಕತ್ತೆ. ಒಂದು ಕ್ವಶನ್ ಕೇಳ್ತೀನಿ ನೀವು, ಈ ಭೂಮಂಡಲದೊಳಗ ಎಷ್ಟೋ ಖಂಡಗಳದಾವ. ಒಂದು ಖಂಡ ನಮ್ದು ಯಾವುದು? ಯಾವುದು? ಏಷ್ಯಾ ಖಂಡ. ಈ ಸತ್ಯ ಅರ್ಥ ಮಾಡ್ಕೋಬೇಕು ಎಲ್ಲರೂ. ಏಷ್ಯಾ ಖಂಡದೊಳಗ ಎಷ್ಟೋ ದೇಶಗಳು ಬರ್ತಾವ. ಒಂದು ದೇಶ ನಮ್ದು ಯಾವುದು? ಯಾವ್ದಯ್ಯವ ನಮ್ಮ ದೇಶ? ಅದನ್ನಾರ ಚಂದ ಹೇಳ್ರಿ, ಪ್ರಸಾದ ಐತಲ್ಲಿ ಅಲ್ಲ, ಭಾರತ ದೇಶ. ಹೊಡ್ರಿ ಅವ್ನ್ ಚಪ್ಪಾಳೆ, ಎಷ್ಟು ಚಂದ ಹೇಳ್ತಾನ ನೋಡು. ಈ ಭಾರತ ದೇಶದೊಳಗ ಎಷ್ಟೋ ರಾಜ್ಯಗಳು ಬರ್ತಾವ. ಒಂದು ರಾಜ್ಯ ನಮ್ದು ಯಾವುದು? ಕರ್ನಾಟಕ. ಈ ಕರ್ನಾಟಕ ರಾಜ್ಯದೊಳಗ ಎಷ್ಟೋ ಜಿಲ್ಲೆಗಳು ಬರ್ತಾವ. ಒಂದು ಜಿಲ್ಲೆ ನಮ್ದು ಯಾವುದು? ಯಾವುದು? ಬೆಳಗಾವಿ. ಈ ಬೆಳಗಾವಿ ಜಿಲ್ಲೆ ಒಳಗ ಎಷ್ಟೋ ತಾಲೂಕುಗಳು ಬರ್ತಾವು. ಎಲ್ಲ ತಾಲೂಕ್ ನಮ್ದ ಅಂತ ಹೇಳಕ್ಕಾಗಲ್ಲ. ಒಂದು ತಾಲೂಕ್ ಮಾತ್ರ ನಮ್ದು ಯಾವುದು? ಅಥಣಿ. ಈ ಅಥಣಿ ತಾಲೂಕಿನೊಳಗ ಎಷ್ಟೋ ಹಳ್ಳಿಗಳು ಬರ್ತಾವು. ಒಂದ್ ಹಳ್ಳಿ ನಮ್ದು. ಬಾಳ ಹಳ್ಳಿಯವರು ಬಂದಿರಿ ನೀವು, ಅದಕ್ಕೆ ಹಳ್ಳಿ ಹೆಸರು ಕೇಳಂಗಿಲ್ಲ. ಒಂದ್ ಹಳ್ಳಿ ನಮ್ದು ಅಥಣಿ ತಾಲೂಕಿನೊಳಗ. ಆ ಹಳ್ಳಿ ಒಳಗ ಎಷ್ಟೋ ಓಣಿಗಳು ಬರ್ತಾವ. ಒಂದ್ ಓಣಿ ಮಾತ್ರ ನಮ್ದು. ಆ ಓಣಿ ಒಳಗ ಎಷ್ಟೋ ಮನಿಗಳು ಬರ್ತಾವ. ಒಂದ್ ಮನಿ ಮಾತ್ರ ನಮ್ದು. ಆ ಮನಿ ಒಳಗ ಎಷ್ಟೋ ರೂಮ್ಗಳು ಬರ್ತಾವಂತ ಎಲ್ಲಾ ರೂಮ್ ನಮ್ದ ಅಲ್ಲ, ಒಂದ್ ಬೆಡ್ರೂಮ್ ಮಾತ್ರ ನಮ್ದು. ಆ ಬೆಡ್ರೂಮ್ದೊಳಗ ಎಷ್ಟೋ ಜಾಗ ಐತೆ ಅಂತ ಉಳ್ಳಾಡ್ಕೊತ ಮಕ್ಕೊಳಕ್ಕಾಗಲ್ಲ. ದೊಡ್ಡ ಬೆಡ್ರೂಮ್ ಐತೆ ಅಂತ ಉಳ್ಳಾಡ್ಕೊತ ಮಕ್ಕೋತೀರೇನ? ಅದು ನಂದ ಜಾಗ, ಇದು ನಂದ ಜಾಗ, ಇದು ಜಾಗ ಇಲ್ಲ. ಆ ಬೆಡ್ರೂಮ್ದೊಳಗ ಎಷ್ಟ ಜಾಗ ಇದ್ರು ಕೂಡ ನಾವು ಮಲ್ಕೊಳ್ಳುವಂತ ಜಾಗ ಎಷ್ಟಂದ್ರ ಅರ್ಧ ಮಂಚದಟ್ಟ ಅಟ್ಟ ನಮ್ಮ ಜಾಗ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಾವ್ ಎಷ್ಟು ಗಳಿಸಿದ್ರು ಕೂಡ ನಾವು ಮಲ್ಕೊಳ್ಳುವಂತ ಜಾಗ ಎಷ್ಟಂತಂದ್ರ ಅದು ಅರ್ಧ ಮಂಚದಟ್ಟ ಅಟ್ಟ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಆನೆ ಬಂಡಿ ಭಂಡಾರವಿರ್ದೊಡೇನ ತಾನಂಬುದು ಪಡಿ ಅಕ್ಕಿ, ಒಂದಾವಿನ ಹಾಲು ಮಲಗುವುದು ಅರ್ಧ ಮಂಚ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಈ ಭೂಮಿ ಮೇಲೆ ಬಂದವಿ, ಯಾರು ಕೂಡ ಶಾಶ್ವತವಿಲ್ಲ. ಬರುವಾಗೂ ಖಾಲಿ ಕೈಲೇ ಬಂದವಿ, ಹೋಗುವಾಗೂ ಖಾಲಿ ಕೈಲೇನೆ ಹೊಕ್ಕೇವಿ. ಯಾರು ಕೂಡ ಯಾರ ಜೊತೆನೂ ಕೂಡ ದ್ವೇಷದಿಂದ ಬದುಕಬೇಡ್ರಿ, ದ್ವೇಷ ಬಿಡ್ರಿ, ಪ್ರೀತಿ ಮಾಡೋದು ನೀವೆಲ್ಲರೂ ಕೂಡ ಕಲೀರಿ. ಯಾವುದು ಶಾಶ್ವತವಲ್ಲ. ಬರಿಗೈಲೇ ಬಂದೆ ಹೋಗುವಾಗ ಯಾರ ಒಯ್ದಿದ್ ನೋಡ್ರಿ ಏನ್ರ ಆ ಲಾಸ್ಟ್ ಕುನ್ಯಾಗ ಇಟ್ಟಿರ್ತಾರ. ಕುನ್ಯಾಗ ಇಟ್ಟಾಗ ಒಬ್ಬ ಸ್ವಾಮಿ ಇಳಿದಿರ್ತಾನ. ಅಲ್ಲಿ ಇಳಿದ ಕೇಸಿಂದ ಅಂತಿರ್ತಾನವ. ಏನ್ ಅಂತಿರ್ತಾನ? ಲಾಸ್ಟ್ ಮುಖ ನೋಡ್ಕೊಂಬಿಡ್ರಿ ಅಂತಿರ್ತಾನವ. ಹೌದಿಲ್ಲ? ಅಂತಿರ್ತಾನಿಲ್ಲ. ನೀವು ಇಟ್ಟ ಸತ್ಯ ಅರ್ಥ ಮಾಡ್ಕೋಬೇಕ. ಆ ಸ್ವಾಮಿ ಏನ್ ಅಂತಿರ್ತಾನ ಅಂದ್ರ ಲಾಸ್ಟ್ ಮುಖ ನೋಡ್ರಿ ಅಂತ ಏನ್ ಅಂತಿರಂಗಿಲ್ಲ. ಅಪ್ಪಿ ತಪ್ಪಿ ಅವ್ನ ಕಿವ್ಯಾಗ ಕೊಳ್ಳಾಗ ಏನ್ರ ಬಂಗಾರ ಬಿಟ್ರೇನು ಲಾಸ್ಟ್ ನೋಡ್ಕೊಂಬಿಡ್ರಿ ಅಂತಿರ್ತಾನ.
ಆದ್ರೆ ಈ ಸತ್ಯ ನಮ್ಗೆ ಯಾರಿಗೂ ಅರ್ಥ ಆಗೋದಿಲ್ಲ. ಅದಕ್ಕೆಟ್ಟ ನಶ್ವರ ಐತೆವ ಈ ಜಗತ್ತನ್ನೋದು. ಅದಕ್ಕೆ ಅದಕ್ಕೂ ಯಾರು ಕೂಡ ಬಡ್ದಾಡಕ್ ಹೋಗ್ಬ್ಯಾಡ್ರಿ. ಈ ಚಂದ ಮನಿ ಒಳಗ ಹೆಂಡ್ತಿ ಜೋಡಿ ಚಂದ ಬದುಕ್ರಿ. ಸ್ವಲ್ಪ ಮನ್ಯಾಗ ಏನ್ರ ಬತ್ತಂದ್ರಿ ಜಗಳ ಸ್ಟಾರ್ಟ ನಿಮ್ಮ. ಅದಕ್ಕೆ ಚಂದ ಪ್ರೀತಿಯಿಂದ ಬದುಕ್ರಿ. ಗಂಡ ಹೆಂಡತಿ ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅಂತಕ್ಕಂಥ ಸತ್ಯ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೋ. ನೀವು ಸಂಸಾರದೊಳಗ ಬಾಳತ್ಕೇನ್ ಜಗಳಾಡಲ್ಲ, ನೀವು ಇಟ್ಟಿಟ್ಕ ಜಗಳಾಡ್ತೀರಿ. ಒಂದ್ ರಾತ್ರಿ 12 ಗಂಟೆಗೆ ಹೆಂಡತಿ ಫೋನಿಗೆ ಒಂದು ಮೆಸೇಜ್ ಬಂತು. ಹಾ ಇರ್ ಯವ್ವ, ಇಲ್ಲಿ ಲಕ್ಷ ಕೊಡ್ರಿ. ಭಕ್ತಿ ಪರವಶೆ ಒಕ್ಕಿ ಬಿಟ್ಟೈತೆ ಒಳಗ. ಎಲ್ಲಿಗೆ ನಿಂತಿದ್ನೇವನ? ಎಲ್ಲಿಗೆವ? ನಿಮ್ನ ಹೇಳಾಕ ಕರ್ಸೀವಿ. ಹಾ, ಏನ ನನಗ ಮರ್ತೋತದ ಏನು ಹೇಳಾಕತ್ತಿದ್ನಿ ಅನ್ನೋದು ಆ ಮುತ್ಯನ ಗದ್ದಲದೊಳಗ. ಆ ನೆನಪಾಯ್ತು ನೋಡು, ಜೋರ್ ಚಪ್ಪಾಳೆ ತಟ್ರ ಅವ್ರಿಗೆ. ಎಷ್ಟು ಲಕ್ಷ ಕೊಟ್ಟು ಕೇಳಾಕತ್ತೀರ ನೋಡ್ ನಾವೆಲ್ಲ. ಆ ಇಟ್ಟಿಟ್ಕ ಸಂಸಾರದೊಳಗೆ ಎಟ್ಟಿಟ್ಕ ಜಗಳ ಬರ್ತಾವ ಅನ್ನೋದು ಕೇಳಾಕತ್ತೀನಿ ನಿಮಗೆ. ರಾತ್ರಿ 12 ಗಂಟೆ ಆಗಿತ್ತು, ಹೆಂಡತಿ ಫೋನಿಗೆ ಒಂದು ಮೆಸೇಜ್ ಬಂತು. ಅದನ್ನು ಗಂಡಗ ಎದ್ದು ಕುಂತು ನೋಡಿ ಕೇಸಿಂದ ಈಗ 12 ಗಂಟೆ ಆಗೈತಿ, ಇಟೋತ್ನ್ಯಾಗ ನನ್ನ ಹೆಂಡ್ತಿಗೆ ಯಾವ ಮೆಸೇಜ್ ಮಾಡ್ಯಾನ ಅಂತ ತಿಳ್ಕೊಂಡ ಗಂಡ ಎದ್ದು ಕುಂತು ನೋಡಿದ, ಫೋನ್ ತೆಗೆದು ನೋಡಿದ, ಹೆಂಡ್ತಿ ಫೋನಿಗೆ ಬ್ಯೂಟಿಫುಲ್ ಅಂತ ಮೆಸೇಜ್ ಬಂದಿದ್ದು ಓದಿದ್ದ ಇವ. ಅದು ಹೆಂಡ್ತಿ ಗೆಬ್ಬಿಸ್ ಕೇಸಿಂದ ಏನು ಮಾಡಿದ್ನಂದ್ರೆ ಹೆಂಡ್ತಿ ಕಪಾಳ ಪಡ್ಡಣಂಗೆ ಹೊಡೆದಂತ. ಈಗ 12 ಗಂಟೆ ಆಗೈತಿ, ಇಟ್ಟೊತ್ನ್ಯಾಗ ನಿನಗೆ ಯಾವ ಮೆಸೇಜ್ ಮಾಡ್ಯಾನ ಕರೆ ಹೇಳತ್ತಂದಾಗ ಆಗ ಹೆಂಡ್ತಿ ಎದ್ದು ಕುಂತು ನೋಡಿ ಕೇಸಿಂದ ಆ ಮೆಸೇಜ್ ಫೋನ್ ನೋಡಿ ಕೇಸಿಂದ ಗಂಡಗೆ ಒಂದು ಸ್ವಲ್ಪ ಈ ಕಡೆ ಒಳ್ಳಿಸಿ ಗಂಡನ ಕಪಾಳಕ್ಕೆ ಪಡ್ಡನಂಗೆ ಹೊಡೆದ್ರೆ ಗಾಡಿಗೆ ಬಡ್ದು ಬರ್ತಾನಂತ ಅವ. ಗಾಡಿಗೆ ಬಡ್ದು ಬಂದು ಕೇಳಿದ್ನಂತ, ಅಲ್ಲ ನಿನಗೆ ಮೆಸೇಜ್ ಬಂದ.